ನಮಸ್ಕಾರ ಸ್ನೇಹಿತರೆ, ಟುಡೇ ವ್ಲಾಗ್ಗೆ ಸ್ವಾಗತ. ನಾನು ನಿಮ್ಮ ವಿಷ್ಣು, ನೀವು ನೋಡ್ತಾ ಇದ್ದೀರಾ Vishnu Vlogs kannada. ಇವತ್ತಿನ ದಿವಸ ಏನು ಮಾಡ್ತೀನಿ ಅನ್ನೋದ ಎಲ್ಲ ನಿಮ್ಗೆ ತೋರಿಸ್ತೀನಿ ರೀ. ಈ ವಿಡಿಯೋನ ಕೊನೆ ತನಕ ನೋಡ್ರಿ, ಎಲ್ಲಿ ಸ್ಕಿಪ್ ಮಾಡ್ದೆ ನೋಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಬರ್ರಿ, ಬಿಸಿ ಬಿಸಿ ಚಾ ಐತಿ, ಕುಡಿಯೋಣಂತೆ. ಚಾ ಕುಡ್ದ ಹೊರಗೆ ಬನ್ನಿ. ಮನೆ ಮುಂದೆ ಕಸ ಭಾಳ ಬಿದ್ದಿತ್ತು, ಅದರ ಸಲಮಂದ ಕಸಬರಿಗೆ ತೊಗೊಂಡ ಹೊಡ್ಲಕ್ಕ ಸ್ಟಾರ್ಟ್ ಮಾಡ್ಕೊಂಡ್ರಿ. ಎಲ್ಲ ಹೊಡಿಬೇಕಾದ್ರೆ ಟೈಮ್ ಭಾಳ ಆಗಿತ್ತು ರೀ. ಅದರ ಸಲಮಂದ ಎಲ್ಲ ಒಂದು ಕಡೆ ಗೋಳೆ ಮಾಡಿ ತುಂಬಿ ಒಗಿಯೋಣಂತ್ರಿ. ಕಸ ಎಲ್ಲ ತುಂಬಿಟ್ಟ ಮೇವು ಒಟ್ಟ ತೊಗೊಂಬಾತಂದ್ರೆ ಮನ್ಯಾಗ, ಅದರ ಸಲಮಂದ ಕುರ್ಪಿ ತೊಗೊಂಡ ಹೊಂಟನ್ ನೋಡ್ರಿ ಮೇವು ತರ್ಲಾಕ. ಗಾಡಿ ಒಂದಿತ್ತ, ಗಾಡಿ ಕೀಲಿಕೆ ಹಾಕೊಂಡ ಚಾಲೂ ಮಾಡ್ಕೊಂಡ ಹೋಗೋಣ ಅಂತ ಬರ್ರಿ ಹೊಲಕ್ಕೆ. ಈಗ ನೋಡ್ರಿ ನಮ್ಮ ಹೊಲಕ್ಕೆ ಬಂದನಿ, ಗಳೆ ಎಲ್ಲ ಹೊಡೆದಾರ ನಮ್ಮ ಹೊಲದಾಗ. ಇಲ್ಲೇ ಒಂತೇಕಿ ಆನಿ ಮೇವ ಕಡ್ಕೊಂಡು ಹೋಗುಣ್ರಂತ. ಬರ್ರಿ ಕಡಿಯೋನು ಆನಿ ಹುಲ್ಲ.
ಮನ್ಸು ಒಂದಾಗೈತೆ ಜೇನುಗೂಡಂಗೆ. ಕಾವೇರಿಯ ಕಾಲಂಚಿನ ರೈತ, ಈ ಊರಿನ ಚಿರಶಾಂತಿಯ.
ಆನಿ ಹುಲ್ಲ ಈಗ ಕಡ್ದನ್ರಿ, ಯಾಕಂದ್ರೆ ಎರಡು ತೆಕ್ಕಿ ಕಡ್ದನಿ. ಭಾಳ ಮೇವ ಇಲ್ಲಿ ಇಲ್ಲಿ ಆಗಿತ್ತು, ಇತ್ತ ಒಂದು ಸ್ವಲ್ಪ ಇತ್ತು ರೀ. ಅದ್ರ ಸಲಮಂದ ಎರಡು ತೆಕ್ಕಿ ಕಡ್ಕೊಂಡ ಹೊಂಟನ್ರಿ. ಹೋಗೋಣ ಬರ್ರಿ, ಎರಡು ತೆಕ್ಕಿ ತೊಗೊಂಡ ಮನೆಗೆ ಹೋಗೋಣಂತ. ಮೇವು ತಂದ ಹೊರಗೆ ಹೋಗಿದ್ನಿ ದನಗೊತ್ತಕ್ಕ. ಹಂಗೆ ಒಂದು ಸ್ವಲ್ಪ ಹೊಟ್ಟೆ ಹಸ್ದಿತ್ತು ರೀ. ಅದಕ್ಕೆ ಮನ್ಯಾಗ ಉಪ್ಪಿಟ್ಟು ಮಾಡಿರು, ಉಪ್ಪಿಟ್ಟ ಮೊಸರು ಹಾಕ್ಕೊಂಡ ತಿನ್ಲಾತೇನೆ ನೋಡ್ರಿ. ಈಗ ನಮ್ಮ ದೋಸ್ತ ಫೋನ್ ಹಚ್ಚಿದ್ರಿ, ವಾಡಿ ಕಡೆ ಆತದೀವು ಲಘು ಬಾ, ಮತ್ತು ಮಂದಿ ಬರೋ ಭಾಳ ಬಂದಾರು, ಮತ್ತು ವಾಡಿ ಸಿಗುದಿಲ್ಲ ಹಿಂದಾಗಡೆ ಬಂದ್ರ ಅಂತಂದ. ಅದ್ರ ಸಲ್ಬಂದ ಲಘು ಎದ್ದು ಕಿಶಿಂದ ಗಾಡಿ ತೊಗೊಂಡ ಈಗ ಹೋಗೋಣಂತ್ರಿ. ಬರ್ರಿ ಅಲ್ಲಿ ನೋಡೋಣ ಹೋಗಿ ಏನೇನು ಆಕೈತಿ, ಎಷ್ಟು ಹೊರಿ ಕಡಿತು ಅನ್ನೋದ ತೋರಿಸ್ತಾನು. ಮಂದಿ ಅಂತ ಭಾಳ ಐತಿ, ಯಾಕೆ ಲಾಸ್ಟ್ ಪಡ ಐತಿ ಅದು ನಮ್ಮ ಊರಾಗ. ಬರ್ರಿ ಹೋಗೋಣಂತ ಅಲ್ಲಿ ಗಾಡಿ ಚಾಲು ಮಾಡ್ಕೊಂಡ ಹೋಗೋಣಂತ. ಮಂದಿ ನೋಡ್ರ ಭಾಳ ಮಂದಿ ಬಂದಿತ್ತು ರೀ. ಅನಕ ಒಂದು ತಾಸ್ನ್ಯಾಗ ನೋಡಿ ಉಳ್ದನ ಪಡಾನ ಮುಗಿಸಿಬಿಟ್ರಿ ಎಲ್ಲರೂ. ನಾವೊಂದು ಸ್ವಲ್ಪ ಕಡ್ದ್ನಿ ರೀ. ನಮ್ಮ ದೋಸ್ತ ಅಂದ ಎಷ್ಟು ಹೊರಿ ಮಾಡಿದಿಪ್ಪ ಅಂತ ಕೇಳ್ಕೊತ ಕೇಳ್ಕೊತ ಬಂದ್ರಿ. ಹಂಗೆ ಎರಡು ಹೊರಿ ಮಾಡೇನಪ್ಪ, ಕಟ್ಟುನು ಬಾನಿ, ಇಬ್ರು ಕೂಡ್ಸಿ ವಾಡಿ ಕಟ್ಕೊಂಡಿವ್ರಿ. ಎರಡು ಹೊರಿ ಅಲ್ಲಿ ಕಟ್ಕೊಂಬನ್ರಿ. ಈಗ ತಂದ ಬಿಚ್ಚಿ ಕೆಳಗೆ ಹೋಗಿನು. ನನಗೆ ಈಗ ಗ್ಯಾಟ್ ನೀರಾಡ್ಸಾಗ್ಯಾವ, ಒಂದಿಟ್ಟು ನೀರು ಕುಡ್ದು ಬರ್ತನು, ಆಮೇಲೆ ಮುಂದಿನ ಕೆಲಸ ಮಾಡೋಣ.
ಅಮೃತ. ಮನುಷ್ಯಾಗ ಏನಿಲ್ಲದ್ರು ನಡಿತೈತಿ ಕರೆ, ಆದ್ರೆ ಒಂದು ನೀರು ಮತ್ತು ಕರೆಕ್ಟ್ ಟೈಮಿಗೆ ಟೈಮ್ಗೆ ಮನುಷ್ಯ ನೀರು ಕುಡಿಬೇಕು. ಮತ್ತು ಒಂದು ಮೂರು ಮೂರು ಹೊತ್ತು ಟೈಮ್ ಊಟ ಇಲ್ದೂ ನಡಿತೈತಿ ಕರೆ ಮನುಷ್ಯಾಗ, ಆದ್ರೆ ನೀರಂತೂ ಇಂಪಾರ್ಟೆಂಟ್ ಭಾಳ ಮನುಷ್ಯಾಗ. ಅದಕ್ಕೆ ಏನು ಹೇಳೋದಂದ್ರೆ ನೀರು ಭಾಳ ಜಾಸ್ತಿ ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ ಎಲ್ಲಿ ಆದ್ರೂ, ಮತ್ತು ಮಿತವಾಗಿ ಬಳಸ್ರಿ. ಮತ್ತು ನಾವೇ ಹೆಂಗೆ ಬೇಕಂಗೆ ನೀರು ಬಳಸಿದ್ವಿ ಅಂದ್ರೆ ನಮಗೆ ಮುಂದೆ ಪ್ರಾಬ್ಲಮ್ ಆಗ್ತೈತಿ. ಇಷ್ಟ ಹೇಳೋದ. ಬರೀ ಮುಂದಿನ ಕೆಲಸ ಏನೈತಿ ತೋರಿಸ್ತನು. ಈಗ ಟೈಮ ಹನ್ನೆರಡುವರೆ ಏನು ಆಗೈತೆ ರೀ, ಭಾಳ ಆಗೈತಿ ಟೈಮ. ದನಗಳು ನೀರದು ಕುಡಿಸೋದೈತಿ, ಹೂ ಎದ್ದು ನಿಂತಾವ ನೀರು ಕುಡಿಸ್ತಾನೆ ಅಂತೇಳಿ. ಅದಕ್ಕೆ ನೀರು ಮತ್ತು ಹೆಂಡಿ ಅದು ತೆಗಿನು, ಹೆಂಡಿ ತೆಗೆದ ಮೇವು ಆಟು ಹೋಗದ ಮುಂದಿನ ಕೆಲಸ ಏನೈತಿ ನೋಡೋಣ. ಬುಟ್ಟ್ಯಾಗ ಎಲ್ಲಕ್ಕೂ ನೀರು ಇಟ್ನಿ, ಕುಡ್ದು ರೀ. ಹಂಗೆ ಹೆಂಡಿ ಬಿದ್ದಿತ್ತು ಎಲ್ಲ ತುಂಬಿ ಒಗದ್ನಿ. ಒಗದಾದ್ಮೇಲೆ ಮೇವು ಎಲ್ಲಕ್ಕೂ ಜರ ಜರ ಮೇವು ಹಾಕ್ಕೊನಿ. ಹಂಗೆ ಸೈಡ್ ಈ ಕಡೆ ಎರಡು ಎಮ್ಮಿದಾವು, ಅವಕ್ಕೂ ನೀರು ಕುಡಿಸಿ ಎಲ್ಲಕ್ಕೂ ಜರ ಜರ ಮೇವು ಒಗದಿನಿ ರೀ. ಬರ್ರಿ ಮುಂದೆ ಇಲ್ಲಿ ಎರಡು ಆಡ್ದವು ತೋರಿಸ್ತೀನಿ ನಿಮಗೆ. ಈ ದನಗಳ ಜೋಡಿನೂ ಎರಡು ಅರ್ಮ ಅಡ್ಮರಿ ಸಾಕಿದೆವು. ಒಂದನ ಸಾಂದೈತಿ ಹೊಂತ ಮರಿ, ದೊಡ್ಡ ಒಂದು ಆಡ್ಮರಿ ಆಡೈತಿ. ಮತ್ತು ಬಂದ್ವು ಅಂದ್ರೆ ಅನ್ಸ್ತಾವು. ದನಗಳಿಗೆ ನೀರು ಕುಡಿಸಿ ಮೇವು ಒಗದ ಬಂದನಿ. ಇನ್ನು ನಾವು ಊಟ ಮಾಡೋಣತ್ತ, ಬರ್ರಿ ಕೊಡಿ ನೀವು ಊಟ ಮಾಡೋಣ. ಇದು ನೋಡ್ರಿ ಅಡುಗೆ ಮನೆ ನಮ್ಮದ, ಏನೇನೈತಿ ನೋಡೋಣ ಬರ್ರಿ. ಒಣಗಿ ಹೆಸ್ರು ಕಾಳ್ದು ಐತ್ರಿ, ಹೆಸ್ರು ಕಾಳು ಒಣಗಿ ಮೊಸರು ಚಪಾತಿ ಒಯ್ದ್ನಂತ. ಊಟ ಅದು ಮಾಡೋದಾತ್ರಿ. ಇನ್ನೇನೈತಿ ಒಂದು ಎರಡು ತಾಸು ರೆಸ್ಟ್ ಮಾಡೋಣ ಆರಾಮ. ಮತ್ತು ನೋಡೋಣ ಮುಂದೆ ಏನು ಮಾಡೋದೈತಿ ಅನ್ನೋದು. ಬೇ ಹೊರಗೆ ಒಂದು ಕೆಲಸ ಬಂದೈತಿ, ಆ ಕಡೆ ಹೋಗೋದೈತಿ. ವ್ಲಾಗ್ ಮಾಡೋಕ್ಕಾಕತ್ತಿಲ್ಲ ಗೊತ್ತಿಲ್ಲ ರೀ ಮುಂದಿನ ನೋಡೋಣ, ಆದ್ರೆ ಮಾಡ್ತನು, ಇಲ್ಲಾದ್ರೆ ಹೇಳ್ತೇನೆ ಮುಂದೆ. ಆಗ ಹೇಳ್ದಂಗೆ ಹೊರಗೆ ಒಂದು ಕೆಲಸ ಬಂದೈತೆ ರೀ, ಅದು ಹೋಗೋದೈತಿ, ಅಲ್ಲಿ ವಿಡಿಯೋದು ಮಾಡ್ಲಿಕ್ಕೆ ಆಗೋದಿಲ್ಲ. ಅದರ ಸಂಬಂಧ ವಿಡಿಯೋ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣತ್ತ. ವ್ಲಾಗ ಪೂರ್ತಿ ನೋಡಿದ್ದಕ್ಕೆ ಎಲ್ಲರಿಗೂ ಚಂದ ಅನಿಸಿತ್ತೇನ ಅನ್ಕೋತನು. ಚಂದ ಅನಿಸಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಎಲ್ಲ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ ನಾನು ನಿಮಗೆ ಸಿ ನೋಡ್ಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮರಿಬೇಡ್ರಿ. ವಿಡಿಯೋ ಚಲೋ ಅನ್ಸಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲರಿಗೂ ನಮಸ್ಕಾರ. ಮುಂದಿನ ವ್ಲಾಗ್ದಾಗ ಸಿಗೋಣಂತ.